ಇಂದಿನಿಂದ ಕಾವೇರಲಿದೆ ಅಧಿವೇಶನ. ವಿಧಾನ ಮಂಡಲದಲ್ಲಿ ಆಡಳಿತ ವಿಪಕ್ಷಗಳ ಫೈಟ್ ಫಿಕ್ಸ್ ಆಗಿದೆ. ಅಂದಿನಿಂದ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ. ಸರ್ಕಾರದ ವಿರುದ್ಧ ಮುಗಿಬೀಳಲು ಸಜ್ಜಾಗಿರುವಂಥದ್ದು ವಿಪಕ್ಷಗಳು. ಕಾಂಗ್ರೆಸ್ ಮೇಲೆ ಜಂಟಿ ಹೋರಾಟಕ್ಕೆ ಈಗಾಗಲೇ ಕಮಲ ದಳ ಸಜ್ಜಾಗಿದೆ. ವಿಪಕ್ಷಗಳ ಕೈಲಿವೆ ಬರ ಪರಿಹಾರ, ರೈತರ ಆತ್ಮಹತ್ಯೆ, ಕಮಿಷನ್ ಕುರಿತಾದಂತಹ ಕೆಂಪಣ್ಣ ಹೇಳಿಕೆಯ ಅಸ್ತ್ರಗಳು. ಬಿಜೆಪಿ ವಿರುದ್ಧವಾಗಿ ತೆರಿಗೆ ಅನ್ಯಾಯದ್ದೇ ಬ್ರಹ್ಮಾಸ್ತ್ರವನ್ನ ಮಾಡಿಕೊಂಡಿದೆ ಕಾಂಗ್ರೆಸ್. ಮೈತ್ರಿ ಪಕ್ಷಗಳ ಮೇಲೆ ತಾರತಮ್ಯದ ಬಾಣವನ್ನ ಬಿಡಲಿದೆ ಕಾಂಗ್ರೆಸ್. ಕೆಂಪಣ್ಣ 40% ಕಮಿಷನ್ ಆರೋಪ. ಎಸ್, ಇನ್ನು ಬಿಜೆಪಿ ಜೆಡಿಎಸ್ ಅಸ್ತ್ರಗಳಾದ್ರೂ ಏನು ಅನ್ನುವಂತಹ ಪ್ರಶ್ನೆ ಇದೆ. ಎಸ್, ಕಾಂಗ್ರೆಸ್ ವಿರುದ್ಧವಾಗಿ ಏನೆಲ್ಲ ಅಸ್ತ್ರವನ್ನ ಈಗಾಗಲೇ ಬಿಜೆಪಿ ಜೊತೆಗೆ ಜೆಡಿಎಸ್ ರೆಡಿ ಮಾಡಿಕೊಂಡಿದೆ. ವಿಧಾನಮಂಡಲದಲ್ಲಿ ಅಂದ್ರೆ ಅಧಿವೇಶನದಲ್ಲಿ ಯಾವೆಲ್ಲ ಅಸ್ತ್ರಗಳನ್ನ ಈ ಬಾರಿ ಪ್ರಯೋಗ ಮಾಡುತ್ತೆ ಅಂತ ಹೇಳಿ ಕೂಡ ನೋಡೋದಾದ್ರೆ, ರೈತರಿಗೆ ಬರ ಪರಿಹಾರವನ್ನ ಕೊಟ್ಟಿಲ್ಲ ಅನ್ನುವಂತಹ ಅಸ್ತ್ರ, 500ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಗಿದೆ. ಕೆಂಪಣ್ಣ ಅವರು ಮೊನ್ನೆ ಪ್ರೆಸ್ ಮೀಟ್ ಕೂಡ ನಡೆಸಿದ್ರು. 40% ಕಮಿಷನ್ ಆರೋಪವನ್ನ ಕೂಡ ಕಾಂಗ್ರೆಸ್ ವಿರುದ್ಧವಾಗಿಯೂ ಕೂಡ ಮಾಡಿದ್ರು. ಇವರೇನೆ ಬಿಜೆಪಿ ವಿರುದ್ಧವಾಗಿಯೂ ಕೂಡ ಮಾಡಿದ್ರು. ಬಿಜೆಪಿ ಆಡಳಿತ ಪಕ್ಷದಲ್ಲಿ ಇದ್ದಂತಹ ಸಂದರ್ಭದಲ್ಲಿ, ಅದರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ. ಇದೀಗ ಕೆಂಪಣ್ಣ ಅವರು 40% ಕಮಿಷನ್ ಆರೋಪವನ್ನ ಕೂಡ ಮೊನ್ಮೊನ್ನೆ ಅಷ್ಟೇ ಮಾಡಿರುವಂತದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಇದೀಗ ಈ ಒಂದು ಅಸ್ತ್ರವನ್ನು ಕೂಡ ಪ್ರಯೋಗ ಮಾಡಬೇಕು ಅಂತ ಹೇಳಿ ಕೂಡ ಈಗಾಗಲೇ ಕಮಲ ದಳ ಸಜ್ಜಾಗಿದೆ. ದೇಗುಲಗಳ ಆದಾಯ ದೇಗುಲಗಳಿಗೆ ಬಳಸುವಂತದ್ದು, ಗ್ಯಾರಂಟಿ ಯೋಜನೆ ಎಲ್ರಿಗೂ ಕೂಡ ತಲುಪಿಲ್ಲ, ಇದನ್ನು ಕೂಡ ಅಸ್ತ್ರ ಮಾಡಿಕೊಳ್ಳಿಕ್ಕೆ ಹೊರಟಿರುವಂತದ್ದು. 10 ಕೆಜಿ ಅಕ್ಕಿ ವಾಗ್ದಾನ ಈಡೇರಿಕೆ ಇನ್ನೂ ಕೂಡ ಆಗಿಲ್ಲ. ಅಭಿವೃದ್ಧಿ ಕಾಮಗಾರಿಗಳು ಕೂಡ ನಿಂತಿರುವಂತದ್ದು. ಶಾಸಕರಿಗೆ ಸೂಕ್ತವಾದಂತಹ ಅನುದಾನವನ್ನ ಕೊಟ್ಟಿಲ್ಲ. ದೇಶ ವಿಭಜನೆ ಕುರಿತಾದಂತಹ ಡಿಕೆ ಸುರೇಶ್ ಅವರ ಹೇಳಿಕೆ ಇರಬಹುದು. ಕೆರಗೋಡು ಕೇಸರಿ ಧ್ವಜ ಹಿಂದೂ ಟಾರ್ಗೆಟ್ ಮಾಡಿಕೊಂಡಿದೆ. ಅಸ್ತ್ರವನ್ನ ಮಾಡಿಕೊಂಡು ಈ ಬಾರಿ ಸಾಕಷ್ಟು ಪ್ರಶ್ನೆಗಳನ್ನ ಜೊತೆಗೆ ಏಟಿಗೆ ಎದುರೇಟನ್ನ ಕೊಡುವಂತಹ ಅಸ್ತ್ರಗಳಾಗಿ ಇವೆಲ್ಲವನ್ನು ಕೂಡ ಬಳಕೆ ಮಾಡಿಕೊಳ್ಳಾಗತ್ತೆ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಇನ್ನು ಕಾಂಗ್ರೆಸ್ ಕೈನಲ್ಲಿ ಇರುವಂತಹ ಅಸ್ತ್ರಗಳಾದ್ರೂ ಏನು ಅಂತ ಹೇಳಿ ನೋಡೋದಾದ್ರೆ, ಕೇಂದ್ರದಿಂದ ತೆರಿಗೆ ಪಾಲಿನ ಅನ್ಯಾಯವಾಗಿದೆ ಅನ್ನುವಂತಹ ಅಸ್ತ್ರವನ್ನ ಈ ಬಾರಿ ಮಾಡುತ್ತೆ. 1.87 ಲಕ್ಷ ಕೋಟಿ ತೆರಿಗೆ ನಷ್ಟವನ್ನ ಕೊಡಿಸಿ, ಬರ ಪರಿಹಾರಕ್ಕೆ ಎನ್ಡಿಆರ್ಎಫ್ ಪಾಲು ಕೊಡಿಸಿ, ಇನ್ನು ದಕ್ಷಿಣ ರಾಜ್ಯಗಳಿಗೆ ಕೇಂದ್ರದಿಂದ ತಾರತಮ್ಯ ಆಗ್ತಾ ಇದೆ. ಭದ್ರಾ, ಕೃಷ್ಣ ಸೇರಿದಂತೆ ನೀರಾವರಿ ಯೋಜನೆಗೆ ಹಣವನ್ನ ಕೊಟ್ಟಿಲ್ಲ. ಇವೆಲ್ಲವನ್ನು ಕೂಡ ಅಸ್ತ್ರವಾಗಿ ಪ್ರಯೋಗ ಮಾಡಲಿಕ್ಕೆ ಕಾಂಗ್ರೆಸ್ ಕೂಡ ಸಜ್ಜಾಗಿದೆ.
ಅವರು ಕೂಡ ಒಂದಿಷ್ಟು ಅಸ್ತ್ರಗಳನ್ನ ಇಟ್ಕೊಂಡಿರುವುದು, ಪಾಯಿಂಟ್ಸ್ ಗಳನ್ನ, ವಿಚಾರಗಳನ್ನ ಇಟ್ಕೊಂಡಿದ್ದಾರೆ. ಇನ್ನು ಕಾಂಗ್ರೆಸ್ ಕೂಡ ಒಂದಿಷ್ಟು ವಿಚಾರಗಳನ್ನ ನೋಟ್ ಮಾಡ್ಕೊಂಡಿರುವಂತದ್ದು, ಅಂದ್ರೆ ಅದನ್ನ ಅಸ್ತ್ರವಾಗಿ ಈ ಬಾರಿಯ ಅಧಿವೇಶನದಲ್ಲಿ ಪ್ರಯೋಗ ಮಾಡಬೇಕು ಅಂತ ಹೇಳಿ ಕೂಡ ಸಜ್ಜಾಗಿದ್ದಾರೆ. ಗುಂಡಿಕ್ಕಿ ಕೊಲ್ಲಿ ಡಿಕೆಶಿ ಜೈಲಿಗೆ ಅನ್ನುವಂತಹ ಈಶ್ವರಪ್ಪ ಹೇಳಿಕೆಯನ್ನ ಕೂಡ ಇಲ್ಲಿ ಅಸ್ತ್ರ ಮಾಡಲಾಗುತ್ತೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇರುವಂತದ್ದು. ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ ಅನ್ನುವಂತಹ ವಿಚಾರ ಇರಬಹುದು. ಇನ್ನು ಮೇಕೆದಾಟು ಮಹದಾಯಿ ಯೋಜನೆಗೆ ಅನುಮತಿ ಇಲ್ಲ ಅನ್ನುವಂತಹ ವಿಚಾರ ಇರಬಹುದು. ಇಲ್ವೇ ಪೆಟ್ರೋಲ್ ಡೀಸೆಲ್ ಅಗತ್ಯ ವಸ್ತು ಬೆಲೆ ಏರಿಕೆ ವಿಚಾರ. ಇನ್ನು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರಿಗೆ ಭಾರತ ರತ್ನವನ್ನ ನೀಡಿಲ್ಲ ಅನ್ನುವಂತಹ ವಿಚಾರ ಇರಬಹುದು. ಎಸ್, ಶ್ರೀಗಳಿಗೆ ಭಾರತ ರತ್ನ ನೀಡಿಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಈ ಬಾರಿ ಅಧಿವೇಶನದಲ್ಲಿ ಪ್ರಯೋಗ ಮಾಡುವಂತಹ ಸಾಧ್ಯತೆ ಇದೆ.